ಡೈಲಾಗ್ ನನಗೆ ರೋಹಿತ್ ಪದಕಿ ಅವರ ಲೈನ್ಸ್ ಇಷ್ಟ. ಅಂದ್ರೆ ಅವ್ರು ಮಾಡೋ ಕತೆ, ಇದರಲ್ಲಿ ಯುವ ಅವ್ರ ಪಾತ್ರ ನನಗೆ ತುಂಬಾ ಇಷ್ಟ ಆಗಿತ್ತು. ಅದ್ರ ಜೊತೆಗೆ ಬ್ಲೆಂಡ್ ಮಾಡಿದ್ದು, ಆ ಕಥೆನ ಅಂಡರ್ವರ್ಲ್ಡ್ ಟಚ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು, ಅದು ರೋಹಿತ್ ಪದಕಿ ಅವರ ನಿರ್ದೇಶನ. ಮತ್ತೆ ನಾನು ಯಾವಾಗ್ಲೂ ಹೇಳೋದು, ನಮಗೆ ಮೊದಲನೇ ಇನ್ವಿಟೇಷನ್ ಚರಣ್ ರಾಜ್ ಕೊಟ್ಬಿಡ್ತಾರೆ. ಅಂದ್ರೆ ನಾವು ಟಗರೂಲ್ ನೋಡಿದ್ವಿ, ಸಲಗಾಲ್ ನೋಡಿದ್ವಿ, ಭೀಮಾಲ್ ನೋಡಿದ್ವಿ. ಫಸ್ಟ್ ಇನ್ವಿಟೇಷನ್ ಚರಣ್ ರಾಜ್ ಅವ್ರು ಕೊಟ್ಬಿಡ್ತಾರೆ. ಸೊ ನಮ್ಗೆ ಈಸಿ ಆಗುತ್ತೆ ಕೆಲಸ. ಸೊ ಅವ್ರು ಕೊಟ್ಮೇಲೆ ಈಗ ಬ್ಯಾಂಗಲ್ ಬಂಗಾರಿ ದೊಡ್ಡ ಮಟ್ಟದ ಹಿಟ್ ಆಗಿತ್ತು. ಸೊ ಜನಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅದ್ರ ಜೊತೆಗೆ ನಮ್ ಸತ್ಯ ಹೆಗಡೆ ಅವ್ರ ಕ್ಯಾಮ್ರಾ ವರ್ಕ್, ದೀಪು ಎಸ್ ಕುಮಾರ್ ಅವರ ಎಡಿಟಿಂಗು, ಮತ್ತೆ ಸಂಜನಾ ಇವ್ರುಗಳ ಆಕ್ಟಿಂಗು, ಅಣ್ಣಂದು, ಮತ್ತೆ ಡ್ಯಾಡಿ ಕ್ಯಾರೆಕ್ಟರ್ ಪೂರ್ಣ ಅವರಂತೂ ಪೂರ್ಣವಾಗಿ ನಟಿಸಿದ್ದಾರೆ. <laughs> ಅವರು ಯಾವಾಗ್ಲೂ ಹೇಳ್ತಿರ್ತೀನಿ, ನಿಮ್ಗೊಂದು ಒಳ್ಳೆ ಪಾತ್ರ ಬೀಳ್ಬೇಕು ಅಂತ. ಇದು ನಮ್ದು ಇದು ಬಂದಿತ್ತಲ್ಲ ಸರ್, ನಿಮ್ ಮುಸ್ಲಿಂ ಕ್ಯಾರೆಕ್ಟರ್ ಮಾಡಿ ಡೇರ್ ಡೆವಿಲ್ ಮುಸ್ತಾಫಾಲೇ ಹೇಳಿದ್ದೆ, ತುಂಬಾ ಚೆನ್ನಾಗಿದೆ ಅಂತ. ಬಟ್ ಈ ಇದ್ರಲ್ಲಂತೂ ನನಗೆ ಸತ್ಯ ಸಿನಿಮಾದಲ್ಲಿ ಮನೋಜ್ ಬಾಜ್ಪೇಯಿ ಮತ್ತೆ ಜೆ.ಡಿ. ಚಕ್ರವರ್ತಿ ಅವರ ಕಾಂಬೋ ತರ ಇತ್ತು. ಸೊ ತುಂಬಾ ಚೆನ್ನಾಗಿದೆ. ಮತ್ತೆ ಯಾವುದೇ ಲೈನ್ಸ್ ಹೇಳಿದ್ರು ಅದಕ್ಕೊಂದು ಅರ್ಥ ಇರೋ ತರಾನೇ ಬರ್ದಿದ್ದೀವಿ. ಯಾಕಂದ್ರೆ ಈಚೆ ನೋಡೋ ಆಡಿಯನ್ಸ್ಗೆ ಅದು ಟಚ್ ಆಗ್ಬೇಕು. ಈಗ ಒಂದು ಡೈಲಾಗ್ ಇದೆ, ಅನ್ನಕ್ಕೆ ಎಲೆ ಇಲ್ಲದೆ ಇದ್ರೂ ಪರವಾಗಿಲ್ಲ ಬೆಲೆ ಇದೆ ಅನ್ನೋದು. ಅದು ಮತ್ತೆ ಎಲ್ಲ ಡೈಲಾಗ್ಸ್ ಸಿಚುವೇಶನ್ ಕರೆಕ್ಟ್ ಆಗಿ ಬರ್ದಿದ್ದೀವಿ, ಯಾವ್ದು ಎಕ್ಸಾಜರೇಟ್ ಬರ್ದಿಲ್ಲ. ಅದ್ರಲ್ಲಿ ತುಂಬಾ ಇವರು ನಮ್ಗೆ ಸಲಗಾಲು ಹೀರೋ ಬೈದಿದ್ರು. ಸೊ ಇದ್ರಲ್ಲೂ ನಾನು ಯಾವಾಗಲೂ ರೇಗಿಸ್ತಿರ್ತೀನಿ ಸಂಜನಾನ. ಸೊ ಅದೊಂದು ಅಂದ್ರೆ ಏರಿಯಾ ಹುಡುಗಿ ಪಾತ್ರ ಮಾಡಿರೋದು, ಅದು ತುಂಬಾ ಚೆನ್ನಾಗಿದೆ. ಮತ್ತೆ ಯುವ ಅವ್ರದ್ದು ಆಕ್ಟಿಂಗ್ ಬಗ್ಗೆ ಹೇಳಲೇಬೇಕು, ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎರಡು ಶೇಡ್ ಇರುವಂತ ಪಾತ್ರ, ಹಳ್ಳಿಗನಾಗಿ ಅಂದ್ರೆ ನಮ್ಮ ಒಳಗಡೆ ಒಬ್ಬ ಮಗುನೂ ಇರುತ್ತೆ ಮೃಗನೂ ಇರುತ್ತೆ ಅನ್ನೋದನ್ನ ಪೋರ್ಟ್ರೇಟ್ ಮಾಡೋದು ಒಬ್ಬ ಹೊಸ ಹೀರೋಗೆ ತುಂಬಾ ಕಷ್ಟ. ಬಟ್ ಎರಡನೇ ಸಿನಿಮಾದಲ್ಲಿ ಯುವ ಅವ್ರು ಮಾಡಿರೋದು ತುಂಬಾನೇ ಚೆನ್ನಾಗಿದೆ. Dance, fight, entertainment, comedy ಎಲ್ಲ ಪ್ಯಾಕೇಜ್ ಇರುವಂತದ್ದು ಎಕ್ಕ ಸಿನಿಮಾ. ಸೊ ನಿಮ್ಗೆಲ್ಲರೂ ಸಪೋರ್ಟ್ ಇಂದ ಸಿನಿಮಾ ಚೆನ್ನಾಗಿ ಆಗಲಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.